ಲಾ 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 ಲಾ. ಹಲೋ, ಚೆನ್ನಾಗಿದ್ದೀವಾ? ಏನು ಹೇಳು, ಊಟ ಮಾಡ್ದ? ಚೆನ್ನಾಗಿದೆಯಾ? ಚೆನ್ನಾಗಾರು ಇರ್ತೀನಿ, ಹೆಂಗಾರು ಇರ್ತೀನಿ ಬಿಡು. ನೀನು ಯಾಕಮ್ಮ ಫೋನ್ ಮಾಡಿದ್ದೀನಿ ನನಗೆ? ಯಾಕೆ ಫೋನ್ ಮಾಡಿದ್ದೀನಿ ನೀನು? ನನಗೆ ಫೋನ್ ಮಾಡಬೇಡ ನೀನು. ಹೇಳ್ದಿವ ನನಗೆ ಯಾರ ಸಂಬಂಧನೂ ಬೇಡ, ಯಾರು ಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಹಂಗಲ್ಲ ಕಣವ, ಯಾಕವ ಹಿಂಗೆ ಹಠ ಮಾಡಿಯೇ? ನೋಡು, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ನನಗೆ ಯಾಕೋ ರಾತ್ರಿ ನಿಜವಾಗ್ಲೂ ನಿದ್ದೆನೇ ಬರ್ಲಿಲ್ಲ. ಯತ್ನೆ ಮಾಡ್ಕೊಂಡು ಹೆಂಗಿದ್ದಳೋ ಏನೋ ನನ್ನ ಮಗಳು ಅಂತ ನಿಂದಿಕ್ಲ ದಿಗ್ಲು ಕಣವ ನನಗೆ. ಸಾಕು ಸಾಕು, ಸುಮ್ಕಿರು. ನಿನಗೆ ಸಂತೋಷನೇ ಆಗಿರ್ತದೆ ಕತೆ. ನಾನು ಹೆಂಗಾರು ಇರ್ತೀನಿ, ಇರಕ್ಕಾರು ಇರ್ತೀನಿ, ಸಾಯಕಾರು ಸಾಯ್ತೀನಿ. ದಯವಿಟ್ಟು ನನ್ನ ಪಾಡಂಗೆ ನಾನು ಬಿಟ್ಬಿಡಿ. ಯಾರು ನನ್ನ ಸವಾಸಕ್ಕೆ ಬರಬೇಡಿ. ನಿಮ್ಮ ನಾಟಕಗಳೆಲ್ಲ ನೋಡಿ ನೋಡಿ ನನಗೆ ಸಾಕಾದಂಗೆ ಆಗತ್ತೆ ನನಗೆ. ಯಾಕೆ ಮಗ, ಯಾಕೆ ಹಂಗಂದಿಯ ನೀನು? ನೀನು ಯಾಕೆ ಹಿಂಗಂದಿಯೇನೆ? ಹಿಂಗೆಲ್ಲ ಮಾತಾಡಿ ಮನ್ಸಿಗೆ ನೋವು ಮಾಡಬೇಕು ಅನ್ಕೊಂಡು ಹಿಂಗೆ ಅಡಿಯ ನೀನು? ಆಯಿತು, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಬೇಜಾರು ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ಮಡ್ಕಮ್ಮ ಫೋನ ನೀನು. ನನಗೆ ಫೋನೇ ಮಾಡಬೇಡಿ ನೀವು ಯಾರುವೇ. ನಿಜವಾಗ್ಲೂ ನನಗೆ ತಲೆ ಕೆಟ್ಟೋದಂಗೆ ಆಗದೆ. ಮತ್ತೆ ಮತ್ತೆ ಫೋನ್ ಮಾಡಿ ನನಗೆ ಟಾರ್ಚರ್ ಕೊಡಬೇಡಿ ನೀವು. ತರು, ಯಾಕೆ ಹಿಂಗೆ ಮಾತಾಡ್ತಾ ಇದೀಯ? ಊಟ ಮಾಡ್ದಾ? ನಾನು ಏನಾರು ಮಾಡ್ತೀನಿ, ಊಟನಾರು ಮಾಡ್ತೀನಿ, ಏನಾರು ಮಾಡ್ತೀನಿ, ನಿಮ್ಗೆ ಯಾಕೆ? ಸುಮ್ಮನೆ ಬಿಡು, ಮಡ್ಗು ಫೋನ. ನೋಡು, ಇವಳು ಬಂದ ಮಾತಾಡು, ಕೊಡ್ತೀನಿ ಮಾತಾಡು ಪ್ರೀತಿ ಜೊತೆ. ನಾ ಅವಳು ಕೊಡ್ಬೇಡ ನಿನ್ನ ಫೋನ ನೀನು. ಹಲೋ ತನು, ಚೆನ್ನಾಗಿದ್ಯಾ? ನಾನು ಪ್ರೀತಿ ಅಕ್ಕ. ಏ, ನಿನ್ಯಾರು ಮಾತಾಡಕ್ಕೆ ಕೇಳ್ದವರು? ಕೊಡು ಫೋನ ಅಮ್ಮನ ಕೈಲಿ ಕೊಡು ಅಂತ ಹೇಳ್ತಾರ ನಿನಗೆ ಅರ್ಥ ಆಯ್ತಲ್ಲ ನಿನಗೆ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಏನಕ್ಕೆ ಫೋನ್ ಮಾಡಿದ್ದೀನಿ ನನಗೆ? ಏನಕ್ಕೆ ಫೋನ್ ಮಾಡಿದ್ಯಾ ನೀನು? ನಾನು ಫೋನ್ ಗೀನ್ ಮಾಡಬೇಡ ನೀನು. ಇವಾಗ ಸಂತೋಷ ಆಯ್ತಾ? ಓ, ಈಗೇನೋ ಒಳ್ಳೆ ರಾಜರಷ್ಟು ಮಾತಾಡ್ಕೊಂಡಿದ್ದೀರ ಈಗ ಆರಾಮಾಗಿ ಅಮ್ಮನ ಕೊಟ್ಟೆ ನೀನು. ಯಾಕೇನ ತನು, ಯಾಕೆ ಹಿಂಗೆ ಅಡಿಗೆ? ನಾನು ಬೇರೆಯವಳ, ನಿಮ್ಮ ಅಕ್ಕ ಅಲ್ವಾ? ನೋಡು, ನಮ್ಮ ಅಕ್ಕ ಗಿಕ್ಕ ಅಂತ ನಾನು ಯಾವತ್ತೂ ನಿನ್ನ ಅಕ್ಕ ಅಂತ ನಾನು ಒಪ್ಕೊಳ್ಳೋಕ್ಕೂ ಇಲ್ಲ, ನಿನಗೂ ನನಗೂ ಸಂಬಂಧನೂ ಇಲ್ಲ. ಸುಮ್ಮನೆ ನನಗೆ ಟಾರ್ಚರ್ ಕೊಡ್ಬೇಡ, ಹೇಳ್ತೇನೆ ಕೇಳ್ಕೊ. ಬಾಯಿ ಮುಚ್ಕೊಂಡು ಫೋನ್ ಇಟ್ಟರೆ ಸರಿ ನೀನು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿವ ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವ ಹೇಳು? ಜಾಸ್ತಿ ಮಾತು ಕಿತ್ತಾಡಿದ್ರೆ ನಿನಗೆ, ಓ, ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ ನನಗೆ. ಈಗ ಸಂತೋಷ ಆಗಿರಬೇಕು. ಎಲ್ಲಿ ಏನು ಮನೆಗೆ ಬಂದು ಗಿಂದಿದ್ದೀಯ ಹಂಗೆ? ಹ್ಞೂ ಕಣೆ, ಇಲ್ಲಿಗೆ ಬಂದೆ, ಅಪ್ಪ ಬಂದಿತ್ತು ಕರೆಯಕ್ಕೆ, ಅದಕ್ಕೆ ಬಂದೆ. ನೋಡು ತನು, ಯಾಕೆ ಹಿಂಗೆ ಆಡ್ತೀಯ ನೀನು? ಅಚ್ಚುಕಟ್ಟಾಗಿ ಆರೋಗ್ಯ ನೋಡ್ಕೊ, ಊಟ ಮಾಡ್ಕೊಂಡು ಚೆನ್ನಾಗಿರು. ಒಂದಲ್ಲ ಒಂದು ದಿವಸ ಈಗ ನೋಡು, ಅಪ್ಪ ನನ್ನ ತಾನೇ ಬಂದು ಕರೀತು, ಹಂಗೆ ನಿನ್ನೊಮ್ಮೆ ಕರೀತೆ ಕರೀತದೆ. ಚೆನ್ನಾಗಿರು. ಹೊಟ್ಟೆಲಿ ಪಾಪ ಹೋದೆ ಕಣೆ, ಊಟ ಮಾಡ್ಕೊಂಡು ಚೆನ್ನಾಗಿರಿ. ನಮ್ಮ ಮೇಲಿರೋ ಕೋಪ ಎಲ್ಲನೂ ನಿನ್ನ ಮೇಲೆ ನೀನು ತೋರಿಸ್ಕೋಬೇಡ ನೀನು. ತಿನ್ಬೇಕೋ ಬಿಡ್ಬೇಕೋ ಅನ್ನೋದು ನನಗೆ ಗೊತ್ತು ಆಯಿತಾ? ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ನೀನು ಫೋನ್ ಮಾಡಕ್ಕೆ ಕೇಳಿದಾರೆ ಯಾರು? ನಿನಗೂ ನನಗೂ ಏನು ಸಂಬಂಧ ಇದ್ದದು? ನೀನು ಅಮ್ಮನ ಮಾತ್ರ ಮಗಳು, ನನಗೆ ಯಾವುದೇ ಕಾರಣಕ್ಕೂ ಅಕ್ಕ ಆಗಕ್ಕೆ ಆಯ್ಕಿಲ್ಲ ನೀನು. ಏ, ನಮ್ಮ ಅಪ್ಪನ ಗುಟ್ಟಿದ್ಯಾ ನೀನು ನಮ್ಮ ಅಕ್ಕ ಆಗಕ್ಕೆ ನೀನು? ಆವತ್ತು ಯಾವ ಥರ ಇದ್ಲತ್ತನು ಇವತ್ತು ಅಷ್ಟೇ ಇರೋದು, ತಿಳ್ಕೊ. ನೀನು ಯಾವುದೇ ಕಾರಣಕ್ಕೂ ನಮ್ಮ ಅಕ್ಕ ಅಂತ ನಾನು ಯಾವತ್ತೂ ಸ್ವೀಕರಿಸಕ್ಕಿಲ್ಲ ನಿನ್ನ. ನನ್ನ ಮನ್ಸಿಂದ ಯಾವತ್ತೂ ಡಿಲೀಟ್ ಮಾಡಿ ಬಿಸಾಕಿಲ್ಲ ನಿನ್ನ. ಮತ್ತೆ ಬಂದು ಸೇರ್ಕೊಳಕ್ಕೆ ನೀನು ಪ್ರಯತ್ನ ಪಡಬೇಡ ನೀನು ನನಗೆ. ನನ್ನ ನನ್ನ ದೂರ ಮಾಡಿದಿ ನಮ್ಮ ಅಪ್ಪನಿಂದವ.
ಹಂಗೆ ನೀನು ದೂರ ಆಗಂಗೆ ನಾನು ಮಾಡಲಿಲ್ಲ ಅಂದ್ರೆ ನೋಡ್ಕೋ. ತನು, ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ? ನಾನು ಯಾವಾಗ ದೂರ ಮಾಡಕ್ಕೆ ಹೋಗಿದ್ದೆ? ಇದಕ್ಕೂ ನನಗೂ ಏನು ಸಂಬಂಧ ಇದ್ದದು? ನೀನು ನೀನು ದೂರ ಮಾಡ್ಕೊಬಿಟ್ಟು ನನ್ನ ಮೇಲೆ ಕೇಳ್ತಿದ್ದೀನಿ ನೀನು. ನೋಡೆ, ನೀನು ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳ್ತೇವೆ ಅಲ್ವಾ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತಿಲ್ವ ನಿನಗೆ? ಮಡಗು ಫೋನ ನೀನು. ನಿನ್ಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊ ನೀನು. ಓ, ಎಷ್ಟು ಸತಿ ಹೇಳ್ಬೇಕು ಕಣೆ ಒಳಗೆ? ಹದಿನಾರು ಸತಿ ಹೇಳ್ತೀವಿ ಬಾ. ಹೇಳಿದ್ನೇ ಹೇಳ್ಕೊಂಡು ಹೇಳಿದ್ನೇ ಹೇಳ್ಕೊಂಡು ಕೂತ್ಕೊತೀನಿ ನಿನಗೆ. ಸುಮ್ಮನೆ ತಿಗ ಮುಚ್ಕೊಂಡು ಮಡಗು ಫೋನ. ನೀನು ಇತ್ತಿಗೆ ಬೆಂಕಿ ಕ ಮನೆಗೂ ಬರಂಗಾಗೋದಾ ನೋಡ್ತಾ ಎಷ್ಟು ಮುಟ್ಕದೆ ಅಂತ. ಹ್ಞೂ, ನಿನ್ನ ಮನೆ ಅಲ್ಲ ಅದು, ಅದು ನನ್ನ ಮನೆ, ನನಗೆ ಸೇರ್ಬೇಕಾಗಿರೋ ಮನೆ. ಯಾವತ್ತಿದ್ರು ಅದು ನನಗೆ ಸೇರ್ಬೇಕಾಗಿರೋದು. ಇವತ್ತೇನೋ ಅಪ್ಪ ನಾಲ್ಕು ದಿವಸ ಕೋಪ ಆಗದೆ ಅದಕ್ಕೆ ಬಂದು ಮೆತ್ಕೆ ಇದೇ ಒಂದು ಸಮಯ ಅನ್ಕ ಬಂದು ಸೇರ್ಕೊಂಡಿದೀಯಾ? ಎಂಥವಳು ಸಮಯ ಸದಕ್ಕೆ ನೋಡು ನೀನು. ಇಷ್ಟರಲ್ಲೇ ಅರ್ಥ ಆಯ್ತದೆ. ನನ್ನ ತಂಗಿನೇ ಇಲ್ದೋದ್ಮೇಲೆ ನನಗೇನು ಕೆಲಸ, ನಾನು ಯಾಕೆ ಹೋಗೋಣ ಅನ್ಕೊಂಡಿರ್ಬೋದಾಗಿತ್ತ ನೀನು. ಹೋಗಿದ್ದೆ ಅಂದರೆ ಇದೇ ಸಮಯ ಕಾಯ್ತಾ ಕುಂತಿದೆ ಅಂತ ತಾನೆ ಅರ್ಥ. ತಿಕ್ಕ ಉರ್ಸಕ್ಕೆ ಫೋನ್ ಮಾಡಿದೀಯಾ ನಾನು ಮನೇಲಿ ಇವನಿ ಅಂತವ. ನಿನ್ನ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕೋಬೇಡ ಕಣವ. ನಿನ್ನ ಬುದ್ಧಿ ಎಲ್ಲ ನಂಗೆ ಚಂದ ಗೊತ್ತು. ನೀನು ಯಾವ ಥರದವಳು, ಯಾವ ಥರ ಡಬಲ್ ಗೇಮ್ ಆಡ್ತೀಯ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು, ಆಯಿತಾ? ನೀನು ಓವರಾಗಿ ಆಡಕ್ಕೆ ಬರಬೇಡ ನೀನು. ನನ್ನ ಕುಟೆ ನನ್ನ ಕೊಟ್ಟು ಫೋನಲ್ಲೂ ಮಾತಾಡಬೇಡ ನೀನು, ಡೈರೆಕ್ಟಾಗೂ ಮಾತಾಡಬೇಡ, ನಂಗೆ ಸಾವಾಸಕ್ಕೆ ಬರಬೇಡ ನೀನು. ಸರಿ ಬಿಡುತ್ತನು. ಏನು ಹಿಂಗೆ ನೀನು ಯಾವಾಗ ಬುದ್ಧಿ ಕಲ್ತೀಯ ನೀನು? ಏನು ಅದನ್ನೇ ಹಿಡ್ಕೊಂಡು ಕೂತ್ಕತಿ? ಏನಾರು ಒಂದು ಸಿಕ್ಬಿಟ್ರೆ ಸಾಕು. ಏನು ಒಳ್ಳೆ ಬುದ್ಧಿ ಇಲ್ದೋದಲ್ಲ ಆಡ್ತೀಯ ನಂಗೆ? ಒಳ್ಳೆ ಹಂಗೆ ಆಡ್ತೀಯ ನೋಡು ನೀನು. ನಾನು ನನ್ನ ತಂಗಿಗಿಂತ ಪರಿಸ್ಥಿತಿ ಆಯ್ತಲ್ಲ ಅಂತ ನನಗೆ ಎಷ್ಟು ಯತ್ನೆ ಅಂತ ನಿನ್ಗೇನು ಗೊತ್ತು? ಒಳ್ಳೆ ಮಾತಾಡ್ತೀಯ ನೀನು? ನಾನು ಮಾತಾಡೋದು ಬೇಡ ನೀನು, ನನ್ನ ಕೊಟ್ಟು ಫೋನ್ ಮಾಡೋದು ಬೇಡ ನೀನು. ನೀನು ನನ್ನ ಪರಿಸ್ಥಿತಿ ನೋಡಿ ಹೊಟ್ಟೆ ಉರ್ಕೊಳ್ಳೋದು ಬೇಡ. ನೀನು ಎಂಥವಳು, ಯಾವ ಥರ ಹೊಟ್ಟೆ ಉರ್ಕೊಂಡಿಯೋ ಇಲ್ಲ ಯಾವ ಥರ ಇದು ಮಾಡಿ ಯಾವ ಥರ ನೀನು ಹೊಟ್ಟೆ ಉರಿ ಪಡ್ತೀನಿ ನನ್ನ ಬಗ್ಗೆ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ನಾನೇನು ದಡ್ಡಿ ಅಲ್ಲ, ಅಷ್ಟೊಂದು ದಡ್ಡಿ ಸತಮೂರ್ತಿ ಅಂತ ಅನ್ಕೋಬೇಡ ನೀನು, ಆಯಿತಾ? ನನಗೆ ಗೊತ್ತು ಕಣ್ಲೆ, ನನಗೆ ಗೊತ್ತು. ಬಡವ್ರ ಮನೆಗೆ ಮದುವೆ ಆಗಿವ್ನಿ ಅಂದ್ಬಿಟ್ಟು ಈ ಥರ ಎಲ್ಲ ಆಡ್ತಾಯಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀನು ತಲೆಗೆಡ್ಸ್ಕೊಬೇಡ, ನನ್ನ ಬಗ್ಗೆ ಯತ್ನೆ ಮಾಡಬೇಡ. ನೀನು ತಿಗ ನೀನು ಎಷ್ಟು ಇರೋದು ಅಷ್ಟು ತೊಳ್ಕೊ ನೀನು. ನನಗೆ ಫೋನ್ ಮಾಡಾಳ ಫೋನ ತಿಗ ಮುಚ್ಕೊಂಡು ಫೋನ್ ಮಾಡ್ಕೊ ನೀನು. ನನಗಂತೂ ಫೋನ್ ಮಾಡಬೇಡ ನೀನು ಯಾವತ್ತು. ನೀನು ನಮ್ಮ ಅಕ್ಕ ಆಗಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ನಿಂಗೆ ಈ ಜನ್ಮದಲ್ಲಿ ಬುದ್ಧಿ ಬರಕಿಲ್ಲ ಬಿಡು. ದೇವ್ರನಿಗೂ ಹೇಳ್ತೀನಿ, ಈ ಜನ್ಮದಲ್ಲಿ ಬುದ್ಧಿ ಬರಕಿಲ್ಲ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಹಾಲು ಯಾವುದು, ವಿಷ ಯಾವುದು, ಯಾವುದು ವ್ಯತ್ಯಾಸನೇ ಗೊತ್ತಿಲ್ವಲ್ಲ ನಿನಗೆ? ಅದಕ್ಕೆ ಹೋಗಿ ಅಳ್ಳಗೆ ಬಿದ್ದಿರೋದು ನೀನು ಶ್ರೀಮಂತರ ಮಗ ಅಂದ್ಬಿಟ್ಟು. ಲೇ, ನಾನು ಏನಾರು ಮಾಡ್ಕೊತೀನಿ, ನನ್ನ ಜೀವನ ಹೆಂಗಾರು ಯಾಕೆ ಕೊಡ್ಸ್ಕೊತೀನಿ, ನೀನೇ ಒಳ್ಳೆ ಕೇಳಕ್ಕೆ ನೀನು. ಫೋನ್ ಕಟ್ ಮಾಡೆ, ಮರುವಾದಿಂದ ಹೇಳ್ತೇವೆ ಕೇಳ್ಕೊ. ಕೊಡ್ ಕೊಡವೈಲಿ ಕೊಡವೈಲಿ ಕೊಡಿಲಿ. ಅವಳು ಕುಟ್ಟಿ ಏನು ಮಾತು ಅವಳು ಅಂದಂಗೆಲ್ಲ ಅನ್ಸ್ಕೊಬೇಡ, ಕೊಡಿಲಿ ನೀನು. ಅವಳು ದುರಂಕಾರ ಇನ್ನೂ ಕಮ್ಮಿ ಆಗಿಲ್ಲ ಕತೆ. ದುರಂಕಾರದಲ್ಲಿ ತೇಲ್ತಾವಳೆ, ತೇಲಿ ಕೊಡು, ಕೊಡಿಲಿ ಫೋನ ನೀನು. ಅವಳು ಕುಟ್ಟಿ ಏನು ಮಾತಾಡಿಯ ನೀನು? ಅದ್ರ ಕುಟ್ಟಿ ಎಷ್ಟು ಹೇಳಿದ್ರು ಅಷ್ಟೇ ಅದಕ್ಕೆ ಅರ್ಥ ಆಗಿಲ್ಲ ಕತೆ, ಕೊಡಿಲಿ. ಹಲೋ, ಏನಮ್ಮ ಏನು? ಲೇ, ಏನು ಅಕ್ಕನ ಕುಟ್ಟ ಹಂಗ ಮಾತಾಡೋದು ನೀನು? ಪಾಪ ಅವಳು ಎಷ್ಟು ಬೇಜಾರು ಮಾಡ್ಕೊಂಡವಳೆ ಗೊತ್ತದಂತ ತಂಗಿ ಈ ಥರ ಪರಿಸ್ಥಿತಿ ಆಯ್ತಲ್ಲ ಅಂದ್ಬಿಟ್ಟು ಸ್ವಲ್ಪನಾರು ಅರ್ಥ ಮಾಡ್ಕೊಳ್ಳೋಂಥ ಪರಿಜ್ಞಾನ ಇಲ್ವಾ ನಿನಗೆ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಏನಾರು ಆಡ್ತೀನಿ ನಿನ್ಗೇನಮ್ಮ ನಿನಗೆ? ನೀನು ನಿನ್ ನಿನ್ಗೂ ಅವಳಿಗೂ ಸರಿಯಾಗದೆ ನಿನಗೆ. ನನಗೆ ಗೊತ್ತು ಕಣಮ್ಮ, ನೀನು ನನ್ಗೆ ಉರ್ಸ್ಬೇಕು ಅಂದ್ಬಿಟ್ಟೆ ಈ ಥರ ಮಾಡ್ತಾ ಇದೀಯ ಅಂದ್ಬಿಟ್ಟು. ಎಂತ ಉರ್ಸರ್ಲೆ ನಿನಗೆ?
ಎಲ್ಲಿ ಉರ್ದದ್ ನಿನಗೆ? ಉರ್ಸಾಳಂತೆ ಉರ್ಸೋದು. ನಾಚಿಕೆ ಕಿಲೋ ಎಲ್ಲ ಮಾತಾಡಕ್ಕೆ ನೀನು ಒಂದು ಅಳತೆ ಪ್ರಮಾಣದಲ್ಲಿ ಮಾತಾಡೋದ್ ಕಲಿ ನೀನು. ನೀನೇ ಸರಿ ಎಲ್ಲ ಮಾತ್ಕಲ್ತಿರೋಳು. ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ನಾನು ಹಿಂಗೆ ಮಾತಾಡೋದು ಕಣಮ್ಮ, ನನ್ನ ಇಷ್ಟ. ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು. ನೀನು ನನಗೆ ಫೋನ್ ಮಾಡಬೇಡ ನೀನು. ನನಗೆ ಯಾರು ಫೋನ್ ಮಾಡಬೇಕಾಗಿಲ್ಲ. ನಮ್ಮ ಅಪ್ಪನೇ ನನ್ನ ಕುಟ್ಟು ಮಾತಾಡ್ತಾಯಿಲ್ಲ, ಬೇರೆಯವ್ರ ಕುಟ್ಟೆಲ್ಲ ಕಟ್ಕೊಂಡು ನನಗೇನು? ನಿನ್ನ ಮಗಳು ಬಂದವಳಲ್ಲ, ಚೆನ್ನಾಗಿ ಆರೈಕೆ ಮಾಡು. ಬಸ್ರಿ ಬೇರೆ ಅಚ್ಚುಕಟ್ಟಾಗಿ ಬಸ್ರತನ ಮಾಡು. ಒಳ್ಳೊಳ್ಳೆ ಐಟಮ್ಗಳು ತಂದಿಕ್ಕಿ, ಚಿಕನು ಮಟನ್ ಎಲ್ಲನೂ. ಆತೋಡು ಮಾತಾ ನಿನ್ನ ದುರಂಕಾರ ಅಂತೂ ಈ ಜನ್ಮದಲ್ಲಿ ಕಮ್ಮಿ ಹಾಕಿಲ್ಲ ಬಿಡು. ಕಲ್ತಿರೋದು ನೀನು ಬುಡಕ್ಕೂ ಇಲ್ಲ ಕತೆ. ಏನಾರು ಮಾಡ್ಕೊ. ಮಡ್ಗು ಫೋನ ಕೊಡ್ಲ ಇಲ್ಲಿ, ಮಾತಾಡ್ತೀನಿ ಮಗ. ಯಾಕ್ಲೆ ಅವ್ವ, ಯಾಕಂಗ ಅಡಿಯೇ? ಅಲ್ಲ, ಫೋನ್ ಮಾಡ್ತೇವೆ ಅಂದ್ಬಿಟ್ಟು ಹಿಂಗೆ ಅಡಿಯ ನೀನು? ಆ ಯಾರು ಗತ್ಕೆಟ್ಟವ್ರಂಗೆ ಯಾರು ಇಲ್ದಂಗೆ ಇರ್ಬೇಕಾ ನೀನು? ಮಾಡ್ಕೊಂಡು ಮಾಡ್ಕೊಬಿಟ್ಟು ಈಗ ಅವ್ರ ಇವ್ರ ಮೇಲೆ ಗಿಂಜಾಡಿದ್ರೆ ಏನು ಬತ್ತಿತ್ತು ಪಿರಿಯದ್ನ? ಯಾಕಂಗ ಆಡ್ತಿದೀಯವ್ವ ನೀನು? ಚಂದವ ಹಿಂಗೆ ಆಡಿದ್ರೆ ನೀನು? ನಿನ್ಗಿಂತೂ ಭಾಳ ಹಾಲು ಹಾಲು ಕುಡ್ದಂಗೆ ಆಗಿರ್ತದೆ ಅಂತ ನನ್ಗೆ ಗೊತ್ತು ಕತೆ. ನಿಮ್ಮ ಬುದ್ಧಿಗಳೆಲ್ಲ ನಾನು ಕಂಡೀನಿ. ಈಗ ನಾಟಕ ಆಡಕ್ಕೆ ಫೋನ್ ಮಾಡಬೇಡಿ ನನಗೆ. ಮುಳುಗಿ ಸುಮ್ಮನೆ ಫೋನ ನೀವು ನನಗೆ ಫೋನೇ ಮಾಡಬೇಡಿ ನೀವು. ಎಲ್ಲ ಎಲ್ಲರೂ ಸತ್ತೋದ್ರು ನಮ್ಮ ಕಡೆ ಒಂದು ಕಡೆ ಇರೋದು ನಾನು. ಎದೆ ಕಲ್ಲು ಹಾಕೊಂಡು ಫೋನ್ ಗಿನ್ ಮಾಡ್ಗಿಡಿದ್ರು ಮಾತ್ರ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರುವದಿಯ. ಹ್ಞೂ, ಚೆನ್ನಾಗಿ ಎತ್ಕೊಟ್ಬಿಟ್ಟು ನಮ್ಮ ಅಪ್ಪನಿಗೂ ನನಗೂ ತಂದು ಮಡ್ಬಿಟ್ಟು ಈಗ ತಮಾಷೆ ನೋಡ್ತಾ ಇದ್ದೀರಾ ನೀವು? ನನಗೂ ನಿಮಗೂ ಸಂಬಂಧನೇ ಇಲ್ಲ. ನಮ್ಮ ಅಪ್ಪನೇ ಮಾತಾಡ್ದೋದ್ಮೇಲೆ ನಿಮ್ಗಳು ಕೂಟೆಲ್ಲ ಮಾತಾಡಿ ಏನು ಪ್ರಯೋಜನ? ನಾನು ಏನು ಮಾತಾಡ್ಬೇಕು, ಯಾಕೆ ಮಾತಾಡ್ಬೇಕು ನಿಮ್ಮ ಕುಟೆ? ನಾನು ಯಾವಳ ಕೂಟು ಮಾತಾಡೋಕಿಲ್ಲ. ಮುಡ್ಗಿ ಫೋನ ಸುಮ್ಮನೆ. ಅಯ್ಯೋ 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 ಅವ್ವ ಅವ್ವ, ಈ ಥರ ದುರಾಕಾರ ಕಲ್ತ್ರೆ ಮನ್ಸ ಉದ್ಧಾರ ಆದನ, ಉದ್ಧಾರ ಆದನವ್ವ. ಅನ್ಭವಿಸ್ತೀಯ ಹೋಗು, ಅನ್ಭವಿಸು. ನಮಗೇನು ನಮಗೇನವ? ಏನೋ ಒಂದು ಒಳ್ಳೇದು ಕೇಳ್ತೀನಿ. ಕೇಳ್ದೋದ್ಮೇಲೆ ಇನ್ನೇನು ಮಾಡಂಗಿದ್ದದು, ಇನ್ನೇನು ಮಾಡಂಗಿದ್ದದು ಹೇಳು. ಏನಾರು ಮಾಡ್ಕೋಗು, ನಮ್ಗೆ ಏನಾಗಬೇಕು? ಯಾವ ಥರ ಆಡ್ತಾಳೆ, ಯಾವ ಥರ ಯಾವ ಥರ ಆಡ್ತೀಯ ನೋಡು, ಯಾವ ಥರ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಹಾಲು ಯಾವುದು, ವಿಷ ಯಾವುದು ಅಂತ ಗೊತ್ತಿಲ್ದಾನೆ ಆಡ್ತಿದೀಯೇ. ಆಡು ಆಡು, ಮಾಡಬೇಡಿ ಕಣ್ರಲ್ಲೇ ಫೋನ ಇನ್ನೊಳಗೆ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ. ಆಯ್ಕೊಂಡು ಕೂತೀನಿ, ನೀವು ಫೋನ್ ಮಾಡಲಿ ಅಂದ್ಬಿಟ್ಟು ಮಡಗು ಸುಮ್ಮನೆ. ಬಾಯಿ ಮುಚ್ಕೊಂಡು ಫೋನ್ಗೆ ಮಾಡಬೇಡಿ ನನಗೆ ನೀವು. ನಿಮ್ಮ ಕುಟೇನು ಮಾತು, ನಮ್ಮ ಅಪ್ಪನ ಕುಟ್ಲೆ ಮಾತು ಬಿಟ್ಮೇಲೆ ನಿಮ್ಗಳು ಕುಟೇನು ಹೇಳು? ಮುರುವದಿಂದ ಮಡ್ಗಿ ಫೋನ್ಗಿನ್ ಮಾಡಬೇಡಿ ನನಗೆ ನೀವು. ಅಯ್ಯೋ ಅಯ್ಯೋ, ಮಡಗ್ಲೆ. ಏ ನಿನ್ನಿಂದ ಏನಿಲ್ಲ, ಮಾಡಬೇಡಿ ಕಲೆ, ಮಾಡಬೇಡ ಕಣ ಸುನೀತಾ ನೀನು ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.